ತುಮಕೂರು ದಸರಾ ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ಭಾನುವಾರ ಸಂಜೆ ನಗರದ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಕಣ್ತುಂಬಿಕೊಳ್ಳುವಂತಹ ಪಂಜಿನ ಕವಾಯತು ನಡೆಯಿತು. ಮೈಸೂರು ದಸರಾದಲ್ಲಿ ಮಾತ್ರ ಕಾಣಬಹುದಾದ ಈ ವಿಶೇಷ ಕವಾಯತನ್ನ ಉಸ್ತುವಾರಿ ಸಚಿವರ ಆಸಕ್ತಿಯಿಂದ ತುಮಕೂರಿನಲ್ಲಿ ಮೊದಲ ಬಾರಿಗೆ ಆಯೋಜಿಸಲಾಗಿತ್ತು. ಕಳೆದ ಎರಡು ತಿಂಗಳುಗಳಿಂದ ತೀವ್ರ ತರಬೇತಿ ಪಡೆದಿದ್ದ ಸುಮಾರು ಇನ್ನೂರ ಅರವತ್ತು ವಿದ್ಯಾರ್ಥಿಗಳು, ಅದರಲ್ಲಿ ನೂರ ಅರವತ್ತು ವಿದ್ಯಾರ್ಥಿನಿಯರು ಬೆಂಕಿಯ ಪಂಜನ್ನ ಹಿಡಿದು ಶಿಸ್ತುಬದ್ಧವಾಗಿ ಹೆಜ್ಜೆ ಹಾಕಿ ಜನರ ಮನ ಗೆದ್ದರು. "Happy Dasara, welcome to all, thank you" ಎಂಬ ಸಂದೇಶಗಳು ಹಾಗೂ ಹಳೆಯ ಸಂಸತ್ ಭವನದ ಚಿತ್ತಾರವನ್ನ ಪಂಜದ ಆಕಾರದಲ್ಲೇ ಪ್ರದರ್ಶಿಸಿ ಜನರನ್ನ ಮಂತ್ರಮುಗ್ಧರನ್ನಾಗಿಸಿದರು. ಈ ಸಂದರ್ಭದಲ್ಲಿ ಕವಾಯತಿಗೆ ಚಾಲನೆ ನೀಡಿದ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ತುಮಕೂರು ದಸರಾ ಕೇವಲ ಎರಡನೇ ವರ್ಷದಲ್ಲೇ ರಾಜ್ಯದ ಗಮನ ಸೆಳೆದಿದೆ. ಸುಮಾರು ಮೂರು ಸಾವಿರ ಕಲಾವಿದರಿಗೆ ವೇದಿಕೆ ಸಿಕ್ಕಿರುವುದು ಹೆಮ್ಮೆಯ ಸಂಗತಿ ಎಂದು ಹೇಳಿದರು. ಮೈಸೂರಿನಲ್ಲಿ ಪೊಲೀಸರು ಕವಾಯತು ನಡೆಸಿದ್ರೆ, ತುಮಕೂರಿನಲ್ಲಿ ವಿದ್ಯಾರ್ಥಿಗಳು, ಅದರಲ್ಲೂ ಹೆಚ್ಚಿನ ಸಂಖ್ಯೆಯ ಹೆಣ್ಣು ಮಕ್ಕಳು ಭಾಗವಹಿಸಿರುವುದು ವಿಶೇಷ ಎಂದು ಅವರು ಪ್ರಶಂಸಿಸಿದರು. ದೆಹಲಿಯ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ ದಂಪತಿ, ಶಾಸಕರಾದ ಜ್ಯೋತಿ ಗಣೇಶ್, ಎಚ್ವಿ ವೆಂಕಟೇಶ್ ಸೇರಿದಂತೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ಹಾಗೂ ಸಾವಿರಾರು ಪ್ರೇಕ್ಷಕರು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು.